ಮೊನ್ನೆ ದಿವಸ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದಲ್ಲಿ ಮತ್ತೆ ಹಿಂದುಳಿದ ವರ್ಗಗಳ ಒಂದು ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನು ಕೇವಲ ಹದಿನೈದು ದಿವಸಗಳಲ್ಲಿ ಮಾಡ್ತೀವಿ ಅಂತ ತಿಳ್ಕೊಂಡು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ಅಕ್ಟೋಬರ್ ಏಳನೇ ತಾರೀಕುವರೆಗೆ ಸುಮಾರು ಒಂದು ಲಕ್ಷ ಅರವತ್ತೈದು ಸಾವಿರ ಸಿಬ್ಬಂದಿಯನ್ನು ಉಪಯೋಗಿಸಿ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಏನು ಈ ಒಂದು ಸಮೀಕ್ಷೆ ಮಾಡ್ತೀನಿ ಅನ್ನೋದು ಇವತ್ತಿನ ದಿವಸ ಈ ಒಂದು ಸರ್ಕಾರದ ಅಭದ್ರತೆ ಮತ್ತು ಮುಖ್ಯಮಂತ್ರಿ ಕುರ್ಚಿ ಅಲುಗಾಡ್ತದ ಅನ್ನುವಂಥ ಸಂದರ್ಭಗಳಲ್ಲಿ ಮಾತ್ರ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡುವ ಮುಖಾಂತರ ಈ ಸರ್ಕಾರದ ಏನು ದುಡ್ಡನ್ನು ಮತ್ತು ಸರ್ಕಾರದ ಸಂಪನ್ಮೂಲಗಳನ್ನು ಲೂಟಿ ಮಾಡುವ ಮುಖಾಂತರ ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಮಾಡುವಂಥ ಒಂದು ಕೆಲಸ ಮಾಡ್ತಾ ಇರೋದು ಇವತ್ತು ಅತ್ಯಂತ ನೋವಿನ ಸಂಗತಿಯಾಗಿದೆ. ಯಾಕೆ ಇವ್ರು ಮಾಡ್ಲಕತ್ತಾರಂದ್ರೆ, ಈಗಾಗಲೇ ಕೇಂದ್ರ ಸರ್ಕಾರ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಹತ್ತೊಂಬತ್ತು ನೂರ ಮೂವತ್ತೊಂದರಿಂದ ತೊಂಬತ್ತೈದು ವರ್ಷಗಳ ಕಾಲ ಆಗದೇ ಇರುವಂಥ ಈ ಒಂದು ಜನಗಣತಿ ಜೊತೆ ಜಾತಿ ಜನಗಣತಿಯನ್ನು ನಡೆಸಿ ಈ ದೇಶದಲ್ಲಿರುವಂಥ ಕಟ್ಟ ಕಡೆ ವ್ಯಕ್ತಿಗಳು ಕೂಡ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅಲ್ಲದೆ ಸಾಂಸ್ಕೃತಿಕ ಸಮೀಕ್ಷೆಯನ್ನು ಮಾಡುವ ಮುಖಾಂತರ ಆ ಸ್ಥಿತಿಗತಿಗಳ ಆಧಾರದ ಮೇಲೆ ಅವರಿಗೆ ಅವಕಾಶಗಳನ್ನು ನೀಡಬೇಕೆನ್ನುವಂಥ ಒಂದು ಆದೇಶವನ್ನು ಮಾಡಿದ ಹಿನ್ನೆಲೆಯಲ್ಲಿ ಮುಜುಗರಕ್ಕೆ ಈಡಾದಂಥ ಅವರು ಇವರು ಇವತ್ತಿನ ದಿವಸ ಈ ರೀತಿಯಾದಂಥ ಒಂದು ಹದಿನೈದು ದಿವಸಗಳಲ್ಲಿ ಏನು ಏನು ಹಿಂದುಳಿದ ವರ್ಗಗಳ ಸಮೀಕ್ಷೆ ಮಾಡ್ತೀವಿ ಅಂತ ತಿಳ್ಕೊಂಡು ಹೇಳೋದು ಇವತ್ತು ಅತ್ಯಂತ ಹಾಸ್ಯಾಸ್ಪದ ಸಂಗತಿಯಾಗಿದೆ. ಆದ್ದರಿಂದ ಇವತ್ತಿನ ದಿವಸ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಆಗ್ರಹಪಡಿಸೋದೇನೆಂದ್ರೆ, ಈ ರೀತಿಯಾದಂಥ ಒಂದು ಅವಕಾಶವಾದಂಥ ರಾಜಕಾರಣವನ್ನು ಬಿಟ್ಟು ಇವತ್ತು ಕೇಂದ್ರ ನಡೆಸುತ್ತಿರುವಂಥ ಒಂದು ಸಮೀಕ್ಷೆಗೆ ಸಹಕಾರ ನೀಡಬೇಕು. ಯಾಕಂತ ಹೇಳಿದ್ರೆ, ನಿಜವಾಗಲೂ ನಿಮಗೆ ಹಿಂದುಳಿದ ವರ್ಗದವ್ರ ಬಗ್ಗೆ ಕಳಕಳಿ ಇತ್ತು ಅಂದ್ರೆ, ಹಿಂದುಳಿದ ವರ್ಗದ ಬಗ್ಗೆ ನಿಮಗಾದರೂ ಕಾಳಜಿ ಇತ್ತಂದ್ರೆ, ಎರಡು ಸಾವಿರ ಹದಿನಾಲ್ಕು ಜನವರಿ ಇಪ್ಪತ್ತ್ಮೂರಕ್ಕೆ ನೀವು ಈ ಹಿಂದುಳಿದ ವರ್ಗಗಳ ಒಂದು ಆಯೋಗವನ್ನು ರಚನೆ ಮಾಡಿದ್ರಿ. ಆದರೆ ಈ ಸುಮಾರು ಎರಡು ಸಾವಿರ ಇಪ್ಪತ್ತೈದು ಫೆಬ್ರವರಿ ಹತ್ತನೇ ತಾರೀಕಿನವರೆಗೂ ಕೂಡ ಇವತ್ತಿನ ದಿವಸ ಅದಕ್ಕೆ ನೀವು ನೋಡಲೇ ಇಲ್ಲ. ಫೆಬ್ರವರಿ ಹತ್ತು ಎರಡು ಸಾವಿರ ಇಪ್ಪತ್ತೈದಕ್ಕೆ ಇವತ್ತು ಜಯಪ್ರಕಾಶ್ ಹೆಗಡೆ ಅವರು ವರದಿಯನ್ನು ಸಲ್ಲಿಸ್ತಾ ಇದ್ದಾರೆ. ಅದು ಆದ ನಂತರ ಏಪ್ರಿಲ್ ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದಕ್ಕೆ ನೀವು ಸಚಿವ ಸಂಪುಟದಲ್ಲಿ ಮಂಡನೆ ಮಾಡ್ತೀರಿ. ಇರಲಿ, ಇವತ್ತು ಮಾಡ್ತಾರೆ ನಾಳೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಯಾವಾಗ ನೀವು ಕೇಂದ್ರದಲ್ಲಿರುವಂಥ ನಿಮ್ಮ ಹೈಕಮಾಂಡ್ ರಾಹುಲ್ ಗಾಂಧಿಯವರು ಕರೆಸಿ ಈ ರಾಜ್ಯದಲ್ಲಿ ಇವತ್ತ ಏನು ಪುಕ್ಕಟ ಪ್ರಚಾರಕ್ಕಾಗಿ ಆರ್ ಸಿ ಬಿ ವಿಜಯೋತ್ಸವದ ಅಂಗವಾಗಿ ಪುಕ್ಕಟ ಪ್ರಚಾರಕ್ಕಾಗಿ ಇವತ್ತಿನ ದಿವಸ ಸಮಾವೇಶಗಳನ್ನು ಮಾಡುವ ಮುಖಾಂತರ ಹನ್ನೊಂದು ಜನರ ಅಮಾಯಕರ ಪ್ರಾಣವನ್ನು ತೆಗೆದುಕೊಂಡ್ರಿ ನೀವು. ಅದಕ್ಕೆ ಆ ಒಂದು ಇಕ್ಕಟ್ಟಿನಿಂದ ಪಾರಾಗಲು ಇವತ್ತಿನ ದಿವಸ ಈಗಿರುವಂಥ ಜಾತಿ ಜನಗಣತಿಯನ್ನು ರದ್ದು ಮಾಡಿ ಮತ್ತೊಂದು ಸಲ ಜಾತಿ ಜನಗಣತಿ ಮಾಡ್ಕೋತೀರಿ. ನಿಜವಾಗ್ಲೂ ನಾಚಿಕೆ ಬರ್ಬೇಕು ನಿಮಗೆ. ಮತ್ತು ನಿನ್ನೆ ದೆಹಲಿಯಲ್ಲಿ ಕೂಡ ಈ ಕಾಂಗ್ರೆಸ್ ಪಕ್ಷದವರು ಸೇರಿಕೊಂಡು ಇವತ್ತು ಹಿಂದುಳಿದ ವರ್ಗದವರಿಗೆ ನ್ಯಾಯ ಕೊಡ್ತೀವಿ ಅಂತ ತಿಳ್ಕೊಂಡು ಸಮಾವೇಶ ಮಾಡಿ ಕಳೆದ ಒಂದು ಏನು ಎಂಬತ್ತೈದು ವರ್ಷಗಳ ಕಾಲ ಅಧಿಕಾರದ ಪ್ರಭಾವವನ್ನು ಬೆಳೆಸಿರುವಂಥ ಈ ಕಾಂಗ್ರೆಸ್ ಪಕ್ಷದವರು ಈ ಹಿಂದುಳಿದ ವರ್ಗಕ್ಕೆ ಏನೂ ಮಾಡ್ಲಿಕ್ಕೆ ನಮ್ಗೆ ಆಗಿಲ್ಲ, ಅದಕ್ಕೆ ನಮಗೆ ತಪ್ಪಾಗ್ಯದ. ಮುಂದಿನ ದಿನಗಳಲ್ಲಿ ಇವತ್ತಿನ ದಿವಸ ನಾವು ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡ್ತೀವಿ ಅನ್ನುವಂಥ ಒಂದು ಹೇಳಿಕೆಯನ್ನು ಶ್ರೀ ರಾಹುಲ್ ಗಾಂಧಿಯವರು ಮತ್ತು ನಮ್ಮ ಮಲ್ಲಿಕಾರ್ಜುನ ಖರ್ಗೆಜಿಯವರು ಹೇಳಿದ್ದಾರೆ. ಈ ಜನ್ಮದಲ್ಲಿ ಹಿಂದುಳಿದ ವರ್ಗದವರು ನಿಮ್ಗೆ ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಕೇಳಿದ್ರೆ ಹತ್ತೊಂಬತ್ತು ನೂರ ಐವತ್ತೊಂದು, ಅರವತ್ತೊಂದು, ಎಪ್ಪತ್ತೊಂದು, ಎಂಬತ್ತೊಂದು, ತೊಂಬತ್ತೊಂದು, ಎರಡು ಸಾವಿರ ಹನ್ನೊಂದು ಆರು ಅವಕಾಶಗಳು ನಿಮ್ಗೆ ಹಿಂದುಳಿದ ವರ್ಗಗಳ ಒಂದು ಗಣತಿ ಮಾಡುವಂಥ ಅವಕಾಶ ಇತ್ತು. ಜನಗಣತಿ ಜೊತೆ ಜಾತಿ ಜನಗಣತಿ ಮಾಡ್ಬೋದಿತ್ತು, ನೀವು ಯಾಕೆ ಮಾಡಲಿಲ್ಲ? ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕಾಕಾ ಕಲೇಲ್ಕರ್ ಅವರು ಹಿಂದುಳಿದ ವರ್ಗಗಳ ಒಂದು ವರದಿಯನ್ನು ಕೊಟ್ಟರು, ಯಾಕೆ ತಿರಸ್ಕಾರ ಮಾಡಿದ್ರಿ? ಮಂಡಲ ವರದಿಯನ್ನು ಯಾಕೆ ತಿರಸ್ಕಾರ ಮಾಡಿದ್ರಿ? ಇಷ್ಟೆಲ್ಲ ರಾಷ್ಟ್ರ ಮಟ್ಟದಲ್ಲಿ ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಮಾಡಿದ್ದು ಈ ಕಾಂಗ್ರೆಸ್ ಪಕ್ಷ. ಅದರಂತೆ ಕಲಬುರಗಿ ಜಿಲ್ಲೆಯಲ್ಲೂ ಕೂಡ ಇವತ್ತು ದಿವಸ ಕಲಬುರಗಿ ಭಾಗದಲ್ಲಿ ಕೂಡ ಇವತ್ತು ಏನು ಆಕಾಶದ ಚಂದ್ರನಂತೆ ಇವತ್ತು ಎತ್ತರಕ್ಕೆ ಬೆಳೆದಂಥ ನಾಯಕರು, ಸಮುದ್ರದ ವಿಶಾಲದಂತೆ ಸಮುದ್ರದಲ್ಲಂತೆ ಬೆಳೆದಂಥ ಕಲಬುರಗಿ ಹಿರಿಯ ನಾಯಕರು ಇವತ್ತಿನ ದಿವಸ ಹಿಂದುಳಿದ ವರ್ಗದವ್ರಿಗೆ ಏನು ಮಾಡಿದ್ರಿ ನೀವು? ದಲಿತರಿಗೆ ಏನು ಮಾಡಿದ್ರಿ ನೀವು? ಏನೇನು ಮಾಡಿಲ್ಲ ನೀವು. ಹಿಂದುಳಿದವರ ಹೆಸರಿನ ಮೇಲೆ ಇವತ್ತು ರಾಷ್ಟ್ರ ಮಟ್ಟದ ನಾಯಕರಾಗಿ, ಉದಾಹರಣೆಗೆ ಹೇಳ್ಬೇಕಪ್ಪ ಅಂದ್ರೆ ಈ ಕೋಲಿ ಸಮಾಜ ಮತ್ತು ಕುರುಬ ಸಮಾಜ, ಗೊಂಡ ಮತ್ತು ಕೋಲಿ ಸಮಾಜ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡ್ತೀನಿ ಅಂತ ಹೇಳಿದ್ರಿ, ಮಾಡಿದ್ರೆ ಇಲ್ಲಿ ತನಕ ಆಯ್ತಾ? ಅಲ್ರಿ, ಅದು ಬಿಡ್ರಿ. ಈಗಾಗಲೇ ಟೋಕರೆ ಕೋಳಿ ಎಸ್ ಟಿಯಲ್ಲಿದ್ದಂಥ ಟೋಕರೆ ಕೋಳಿಗೆ ಇವತ್ತು ಸರ್ಟಿಫಿಕೇಟ್ ಕೊಡಿಸೂ ಕೂಡ ಕೊಡುವಂಥ ಕೆಲಸನೂ ಕೂಡ ನಿಮ್ಮ ಸರ್ಕಾರದಲ್ಲಿ ಮಾಡಲಿಲ್ಲ. ಸಾಂವಿಧಾನಿಕವಾಗಿ ತಳವಾರ ಅನ್ನೋದು ಇವತ್ತು ಪರಿಶಿಷ್ಟ ಪಂಗಡದಲ್ಲಿದೆ. ಆ ಪಂಗಡದಲ್ಲಿದ್ದಂಥ ಎಲ್ಲ ಜಿಲ್ಲೆಗಳಲ್ಲಿ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ಕಲಬುರಗಿ ಜಿಲ್ಲೆದಲ್ಲಿ ಯಾಕೆ ಕೊಡ ಕೊಡ್ತಾ ಇಲ್ಲ? ನೀವು ಮತ್ತೆ ಮ್ಯಾಲೆ ಕೇಳಿದ್ರೆ ಮುಖ್ಯಮಂತ್ರಿ ಭೇಟಿಯಾಗಿ ಎಸ್ ಟಿ ಮಾಡ್ತೀನಿ ಅಂತೀರಿ. ಏನು ಎಸ್ ಟಿ ಮಾಡ್ತಾ ಇದ್ರಿ ನೀವು? ನಿಮಗೆ ಒಂದು ವೇಳೆ ಮನಸ್ಸಿತ್ತಪ್ಪ ಅಂದ್ರೆ ಎರಡು ಸಾವಿರ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕೋಲಿ ಸಮಾಜ ಐವತ್ತು ಸಾವಿರ ಜನಸಂಖ್ಯೆ ಸೇರಿಸಿ ಈ ಒಂದು ಎನ್ ವಿ ಕಾಲೇಜಿನಲ್ಲಿ ದೊಡ್ಡ ಸಮಾವೇಶ ಮಾಡಿ ನಮ್ಗೆ ಆಶೀರ್ವಾದ ಮಾಡಿ ನಾವು ಎಸ್ ಟಿ ಮಾಡ್ತೀವಿ ಅಂದ್ರೆ ಎಷ್ಟು ದಿವಸ ಆಯ್ತು ರೀ ನಿಮ್ಗೆ ಆಶೀರ್ವಾದ ಮಾಡಿ? ನೀವು ಎಂ ಪಿ ಆಗಿ ಎಷ್ಟು ದಿವಸ ಆಯಿತು? ಇನ್ನೂ ಯಾಕೆ ನೆನಪು ಬಂದಿಲ್ಲ ನಿಮ್ಗೆ? ಆದ್ದರಿಂದ ಇವತ್ತಿನ ದಿವಸ ಇವೆಲ್ಲರೂ ಇವತ್ತಿನ ದಿವಸ ಈ ಹಿಂದುಳಿದ ವರ್ಗದವರ ಏನು ಹೆಸರು ಹೇಳ್ಕೊಂಡು ಅವರ ಮೂಗಿಗೆ ತುಪ್ಪ ಸವರಂಗ ನಾವು ತಿಪ್ಪಣ್ಣಪ್ಪ ಅವ್ರಿಗೆ ಎಮ್ ಎಲ್ ಸಿ ಮಾಡಿದೆವು, ನಾವು ನಮ್ಮ ಬಾಬುರಾವ್ ಚಿಂಚನಸೂರ್ಗ ಬೋರ್ಡ್ ಚೇರ್ಮನ್ ಮಾಡಿದೆವು. ಹಿಂಗೆ ಮಾಡಿದ್ರೆ ಸಮಾಜ ಉದ್ಧಾರ ಆಗಲ್ಲ ರೀ. ಈ ರಾಜ್ಯದಲ್ಲಿ ಈ ಯಾರು ಇತಿಹಾಸ ಮಾಡದಂಥ ಈ ಎಸ್ ಟಿ ಸಲುವಾಗಿ ಹೋರಾಟ ಮಾಡದಂಥವ್ರು ಈ ಕೋಲಿ ಸಮಾಜದವರು. ಈ ಕೋಲಿ ಸಮಾಜದವ್ರ ಹೆಸರಿನ ಮೇಲೆ ಇವತ್ತಿನ ದಿವಸ ರಾಜ್ಯ ರಾಷ್ಟ್ರದ ನಾಯಕರಾಗಿ ಇವತ್ತು ಬೆಳೆದಂಥವ್ರು ನಿಜವಾಗ್ಲೂ ನಿಮ್ಮ ಕಳಕಳಿ ಇತ್ತು ಅಂದ್ರೆ ಇವತ್ತಿನ ದಿವಸ ಎಂದೋ ಈ ಸಮಾಜವನ್ನು ಎಸ್ ಟಿ ಮಾಡಬೇಕಾಗಿತ್ತು. ಆದ್ರೆ ಮಾಡಲಿಲ್ಲ. ಒಂದೇ ಒಂದು ದಿವಸ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಒಂದೇ ಒಂದು ದಿವಸ ಎಲ್ಲಿನೂ ಕೂಡ ಅಪ್ಪಿ ತಪ್ಪಿ ಈ ಸಮಾಜ ಎಸ್ ಟಿ ಮಾಡ್ತೀನಿ ಅಂತ ಇತಿಹಾಸ ಹೇಳಿರುವಂಥ ಇತಿಹಾಸ ಪಾರ್ಲಿಮೆಂಟ್ದಾಗ ಮತ್ತು ರಾಜ್ಯ ಸರ್ಕಾರದಲ್ಲಿ ಒಂದು ಲೆಟರ್ ಕೊಟ್ಟಂಥ ಇತಿಹಾಸ ಇಲ್ಲ. ಮತ್ತು ಮ್ಯಾಲೆ ನೋಡಿದ್ರೆ ನಮ್ಗೆ ಆಶೀರ್ವಾದ ಮಾಡಿರಿ, ದೊಡ್ಡ ದೊಡ್ಡ ಸಮಾವೇಶ ಮಾಡೋದು ಇಂಥವೆಲ್ಲ ಇವತ್ತು ದಿವಸ ಬಿಟ್ಟು ಇವತ್ತು ನಿಜವಾಗಲೂ ನಿಮ್ಗೆ ಈ ಸಮಾಜದ ಬಗ್ಗೆ, ಈ ಹಿಂದುಳಿದ ವರ್ಗ ಬಗ್ಗೆ ಕಳಕಳಿ ಇತ್ತಪ್ಪ ಅಂದ್ರೆ ಈಗಲಾದರೂ ಕೂಡ ರಾಜ್ಯ ಸರ್ಕಾರದಲ್ಲಿ ಈ ಕೋಲಿ ಕಬ್ಬಲಿಗ ಸಮುದಾಯದ ಎಸ್ ಟಿ ಫೈಲ್ ಪೆಂಡಿಂಗ್ ಇದೆ. ತಾವು ಏನು ಮಾತು ಕೊಟ್ಟಿರಿ ಆ ಮಾತಿನಂತೆ ಇವತ್ತಿನ ದಿವಸ ಕೇಂದ್ರಕ್ಕೆ ಕಳಿಸುವಂಥ ಕೆಲಸ ತಾವು ಮಾಡಿರಿ, ಕೇಂದ್ರದಲ್ಲಿ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೀನಿ. ಧನ್ಯವಾದ.